ತುಂಬ ದಿನಗಳಾಗೋಗಿತ್ತು ಡಾರ್ಲಿಂಗ್ ಕೃಷ್ಣ ಸರ್ ನೋಡಿ ತುಂಬ ದಿನ ಆಗಿತ್ತು. ಬಟ್ ಇವತ್ತು ಗಾಂಧಿನಗರಕ್ಕೆ ಬಂದಿದ್ದಾರೆ. ತುಂಬ ಅದ್ಭುತ ತುಂಬ ಖುಷಿ ಅನಿಸುತ್ತೆ. ಇಲ್ಲಿ ಸಿನಿಮಾ ತುಂಬ ಚೆನ್ನಾಗಿದೆ. ರಾಧೆ ಸಿನಿಮಾ ಬಗ್ಗೆ ಹೊಗಳಬೇಕು ಅಂದರೆ ಯಾರು ಈ ಪ್ರಪಂಚದಲ್ಲಿ ಕೆಟ್ಟವರಾಗಿರಲ್ಲ, ಪರಿಸ್ಥಿತಿ ಕೆಟ್ಟದನ್ನು ಮಾಡುತ್ತೆ. ಯಾವ ಮನುಷ್ಯ ಜೈಲಿಗೆ ಹೋಗ್ಬೇಕಂದ್ರೆ ಸುಮ್ಮನೆ ಸುಮ್ಮನೆ ಹೋಗಲ್ಲ. ಒಬ್ಬ ಮನುಷ್ಯನ ಟಿಗರ್ ಮಾಡಿದ್ರೆ ಆ ಮನುಷ್ಯ ತನ್ನ ಒಳಗಡೆ ಇರೋಂಥ ಸತ್ಯನ ನಾಶ ಮಾಡಿದಾಗ ಮನುಷ್ಯ ಕೆಟ್ಟವನಾಗ್ತಾನೆ. ಬಟ್ ಎಂಥವ್ರು ಬಂದು ಸಿನಿಮಾ ನೋಡಬೇಕು ಅಂದರೆ ಜೀವನದಲ್ಲಿ ದಾರಿ ತಪ್ಪಿ ಬೇರೆ ರೀತಿಯಲ್ಲಿ ಆದವ್ರು ಬಂದು ಸಿನಿಮಾ ನೋಡಬೇಕು. ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸಲ್ಲಿ ಅಣ್ಣ ತಂಗಿ ಸೆಂಟಿಮೆಂಟ್ ಅಂತೂ ಪ್ರತಿಯೊಬ್ಬರು ಕಣ್ಣಾಗ ನೀರು ಬರ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಸ್ಟೋರಿ ಕುಂತಾಗ ಏನೋ ಅನ್ಕೊತೀವಿ, ಎಲ್ಲೋ ತೊಗೊಂಡೋಗಿ ಎಲ್ಲ ನಿಲ್ಲಿಸ್ಬಿಡುತ್ತೆ. ಸಿನಿಮಾ ಮಾತ್ರ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಈ ಥರ kannada ಇಂಡಸ್ಟ್ರಿಗೆ ಹೊಸ ಹೊಸ ಸಿನಿಮಾಗಳು ಬರ್ತಿದೆ, ನಾವೆಲ್ಲ ಸಪೋರ್ಟ್ ಮಾಡಬೇಕು. ಒಳ್ಳೇದಾಗಲಿ ಸರ್ ರಾಧೆ ಸಿನಿಮಾಗೆ.
ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ಅದರಲ್ಲಿ ಚಿಕ್ಕ ಮಗು ಇಷ್ಟ ಆಯ್ತು, ಎಲ್ಲರ ಪಾತ್ರನೂ ಚೆನ್ನಾಗಿದೆ ಮೇಡಮ್.
ಎಲ್ಲ ಇಷ್ಟ. ಅಮ್ಮ, ನಿಮಗೆ ಹೇಗೆ ಅನ್ನಿಸ್ತು? ಚೆನ್ನಾಗಿ ಅನ್ನಿಸ್ತಾ ನಿಮಗೆ ಸರ್?
ನಮ್ಮ ತಮ್ಮ ಮಾಡೋನೆ, ಅದೇ ಹೀರೋ ಚಿಕ್ಕಪಟ್ ನಮ್ಮ ತಮ್ಮನೇ ಸಖತ್ತಾಗಿ ಮಾಡೋನೆ, ಅದಕ್ಕೆ ನೋಡಿ ಚೆನ್ನಾಗಿದೆ.
ಯಾವ ಸೀನ್ ಪಾತ್ರ ತುಂಬಾ ಇಷ್ಟ ಆಯ್ತು?
ಅದೇ ಲಾಸ್ಟಲ್ಲಿ ಅಮ್ಮನ್ ತಪ್ಕೊಂತಾರಲ್ಲ, ಆ ಸೀನ್ ಸಖತ್ತಾಗಿ ಇಷ್ಟ ಆಯ್ತು.
ಸಿನಿಮಾ ಚೆನ್ನಾಗಿದೆಯಾ?
ಸೂಪರ್ ಸೂಪರ್ ಆಗಿದೆ ಮೇಡಮ್, ಚೆನ್ನಾಗಿದೆ. ಇದು ನಮ್ಮ ಮೊಮ್ಮಗಳು ಮಾಡಿದ್ದಾಳೆ, ಮಿನಿ ಚಿಕ್ಕ ಹುಡುಗಿ, ಈ ಹುಡುಗಿನೇ.
ಹಾ. ಓಕೆ.
ಚೆನ್ನಾಗಿದೆ ಅಮ್ಮ.
ಓಕೆ.
ಚೆನ್ನಾಗಿ ಅನ್ನಿಸ್ತು, ಒಂಥರ ಹ್ಯಾಪಿ ಫೀಲ್ ಆಯಿತು. ನಾನು ಟಿವಿಯಲ್ಲಿ ಬರ್ತಾ ಇದ್ದೀನಿ ಅಂದರೆ ಜಾಸ್ತಿ ಚೆನ್ನಾಗಿ ಅನ್ನಿಸ್ತು ನನಗೆ.
ಹಾ.
ಅಷ್ಟೇ.
ಮೇಡಮ್, ಹೇಗೆ ಅನ್ನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಬಟ್ ಇದನ್ನು ತುಂಬ ಜನ ನೋಡ್ಬೇಕು, ಇದನ್ನು ಇದು ಇನ್ಸ್ಪಿರೇಷನ್ ಆಗಿ ತಗೋಬೇಕು ಎಲ್ಲರೂ. ತುಂಬ ಚೆನ್ನಾಗಿದೆ, ಎಕ್ಸಲೆಂಟಾಗಿ ಮಾಡಿದ್ದಾರೆ ಮೂರು ಜನ. Thank you.
ಹಾ.
ಚೆನ್ನಾಗಿತ್ತು.
ಸ್ಟೋರಿ ಮಾತ್ರ, ಸ್ಟೋರಿ ರೈಟಿಂಗು, ಡೈರೆಕ್ಷನ್ ಎಲ್ಲ ಎವ್ರಿಥಿಂಗ್ ಎಲ್ಲರೂ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಳ್ಳೆ ಸ್ಟೋರಿ, ಒಳ್ಳೆ ಸಬ್ಜೆಕ್ಟು, ತುಂಬ ಚೆನ್ನಾಗಿದೆ. ನೋಡ್ಬೋದು, ಫ್ಯಾಮಿಲಿ ಕೂತು ನೋಡ್ಬೋದು, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ ಮೂವಿ, ಬಂದು ನೋಡ್ಬೇಕು ಎಲ್ಲರೂ. kannada ಸಿನಿಮಾ ಪ್ರೋತ್ಸಾಹ ಮಾಡಬೇಕು. ಅಜಯ್ ಸರ್ ಆಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ತುಂಬಾ ಎಮೋಷನಲಿ ಕನೆಕ್ಟ್ ಆಗುತ್ತೆ. ಇವತ್ತಿನ ಕಾಲದ ಸ್ಟ್ರೆಸ್ ಲೈಫಲ್ಲಿ ಮೂವಿನೇ ನಮ್ಗೆ ಆಕ್ಚುಲಿ ರಿಲ್ಯಾಕ್ಸೇಷನ್. ತುಂಬಾ ಚೆನ್ನಾಗಿದೆ. ಎಲ್ಲರೂ kannada ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ತುಂಬಾ ಚೆನ್ನಾಗಿದೆ. ತುಂಬಾ ಎಮೋಷನಲ್ ಆಗಿಬಿಟ್ವಿ. ತುಂಬಾ ಚೆನ್ನಾಗಿದೆ ಮೂವಿ.